ನೀವು ಭಾರತ ಅಂದ ತಕ್ಷಣ ನೀವು ನೀವೇ ಯುವಕರು, ನೀವೇ ಮುಂದಿನ ಭವಿಷ್ಯ. ಸೊ ಯಾಕೆ ನೀವು ಅಷ್ಟು ಮುಖ್ಯ ಆಗ್ತೀರಾ ಅಂತಂದ್ರೆ, ಪ್ರತಿ ದೇಶದ ಸರಾಸರಿ ವಯಸ್ಸನ್ನು ನಾವು ಲೆಕ್ಕ ಹಾಕ್ತೇವೆ. ಭಾರತ ದೇಶದ ಸರಾಸರಿ ವಯಸ್ಸು ಇಪ್ಪತ್ತೇಳು ವರ್ಷ. ಓಕೆ, ಅಂದ್ರೆ it is a young population. Bharat ದೇಶದ ಸರಾಸರಿ ವಯಸ್ಸು ಇಪ್ಪತ್ತೇಳು ವರ್ಷ. ಚೀನಾ ದೇಶದ ಸರಾಸರಿ ವಯಸ್ಸು ಮೂವತ್ತಾರು ವರ್ಷ. ಜಪಾನ್ ದೇಶದ ಸರಾಸರಿ ವಯಸ್ಸು ನಲವತ್ತೆಂಟು ವರ್ಷ. ಅಂದ್ರೆ ಆ ದೇಶದ ನಾಗರಿಕರಿಗೆ ವಯಸ್ಸಾಗ್ತಾ ಆಗ್ತಾ ಮಕ್ಕಳು ಜನನ ಆಗುವ ಜನಿಸುವ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾ ಆ ದೇಶ ವಯಸ್ಸಾಗ್ತಾ ಹೋಗುತ್ತೆ. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ ಭಾರತ ಅತ್ಯಂತ ಯುವಕರನ್ನ ಇಟ್ಕೊಂಡಿರುವಂತ ವಿಶ್ವದ ಬಹಳ ಶಕ್ತಿಶಾಲಿ ರಾಷ್ಟ್ರವಾಗಿ ಹೊರಹೊಮ್ತಾ ಇರೋದು. ಹಾಗಾಗೇನೆ ಇವತ್ತು ಯಾವುದೇ ಹಳ್ಳಿಗಳಲ್ಲಿ ಹೋಗಿ ಎಂಜಿನಿಯರಿಂಗ್ ಮಾಡಿ, ಮೆಡಿಸಿನ್ ಮಾಡಿ, ಉನ್ನತ ವ್ಯಾಸಂಗ ಮಾಡಿ ಹೊರಗಡೆ ದೇಶಗಳಲ್ಲಿ, ಫಾರಿನ್ ಅಲ್ಲಿದ್ದಾರೆ, ಅಮೆರಿಕಾದಲ್ಲಿದ್ದಾರೆ, ಇಂಗ್ಲೆಂಡ್ ಅಲ್ಲಿದ್ದಾರೆ, ಯುರೋಪ್ ಅಲ್ಲಿದ್ದಾರೆ, ಆಸ್ಟ್ರೇಲಿಯಾದಲ್ಲಿದ್ದಾರೆ, ಈ ತರ ಅನೇಕ ದೇಶಗಳಲ್ಲಿ ನಮ್ಮ ಯುವಕರು ಭಾರತವನ್ನ ಪ್ರತಿನಿಧಿಸುವಂತ ಶಕ್ತಿನ ಪಡ್ಕೊಂಡಿದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ಆ ಶಕ್ತಿ ಇದೆ. ನೀವೆಲ್ಲ ಸಂಕಲ್ಪ ಮಾಡಿದ್ರೆ ನಿಮ್ಮನ್ನ, ನಿಮ್ಮ ಕುಟುಂಬವನ್ನ ಮೇಲೆತ್ತೋದ್ರ ಜೊತೆಗೆ ಇಡೀ ಭಾರತವನ್ನ ಒಂದು ಸದೃಢ ದೇಶವನ್ನಾಗಿ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ನೀವು ಫಸ್ಟ್ ನಿಮ್ಗೆ ಏನ್ ಅವಕಾಶ ಇದೆ ಅಂತಕ್ಕಂಥದ್ದು ನಿಮ್ಗೆ ಕ್ಲಾರಿಟಿ ಇರಬೇಕು. ನೋಡಿ, ನಿಮ್ಮ ತರ ಆಟ ಆಡೋ ಸಂದರ್ಭದಲ್ಲಿ ಆಟ ಆಡಿದೀವಿ. ನಾನು ಬೆಳಗ್ಗೆ ಎಂಟು ಗಂಟೆಗೆ ಮನೆಗೆ ಹೋದ ಮನೆ ಬಿಟ್ರೆ ಆಟ ಆಡೋದಕ್ಕೆ ರಾತ್ರಿ ಎಂಟು ಗಂಟೆಗೆ ಮನೆಗೆ ಹೋಗ್ತಾ ಇದ್ದೆ. ಅಷ್ಟು ಹುಚ್ಚು ಆಟದಲ್ಲಿ. ಸೊ ಇವೆಲ್ಲವನ್ನು ಮಾಡ್ಕೊಂಡು ಬಂದಿದೀವಿ. ಆದ್ರೆ ಓದ್ಬೇಕಾದ ಸಂದರ್ಭ ಬಂದಾಗ, ಯಾವಾಗ ನಾನು ಓದ್ಬೇಕು ಅನ್ನೋ ಒಂದು ಸಂದರ್ಭ ಬರುತ್ತೆ, ಅನಿವಾರ್ಯತೆ ಅವಶ್ಯಕತೆ ಬರುತ್ತೆ, ಆಗ ಸೀರಿಯಸ್ ಆಗಿ, ಏನ್ ತುಂಬಾ ಸೀರಿಯಸ್ ಅಲ್ಲ, ಒಂದು ಒಂದು ಮೌಲ್ಯಯುತವಾದ ಶಿಕ್ಷಣ ವಿದ್ಯೆ ಅದನ್ನ ಕಲಿಯುವಂತ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ಬೇಕು. ನೀವೆಲ್ಲ ಯಾರಾದ್ರೂ ದಿನಕ್ಕೆ ಎರಡು ಗಂಟೆ ಸೀರಿಯಸ್ ಆಗಿ ಓನ್ಲಿ ಟೂ ಅವರ್ಸ್ ನಾನು ಓದಿದ್ದೀನಿ ಅಂತಂದ್ರೆ ನಿಮ್ಮ ಯಶಸ್ಸನ್ನ, ನಿಮ್ಮ ಸಕ್ಸಸ್ ಅನ್ನ ಯಾರಿಂದನೂ ಸ್ಟಾಪ್ ಮಾಡಕ್ ಆಗೋದಿಲ್ಲ.